ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೇನೆ. ನೋಡಿ, ಈಗ ಹತ್ತತ್ರ ಎಲ್ಲೂ ನೀರಿಲ್ಲ, ಈಗ ಅಷ್ಟು ಬಿಸಿಲು, ರಣ ಬಿಸಿಲಿದೆ ಎಲ್ಲ ಕಡೆಯೂ. ಆದರೂ ಕೂಡ ಕೆರವಾಶಲ್ಲಿರುವ ನಮ್ಮ ಒಂದು ಪ್ರಕೃತಿ ಏನಿದೆಯಲ್ಲ, ಇಲ್ಲಿ ನೀರಿನ ಅಭಾವ ಇಲ್ಲ. ಹತ್ತತ್ರ 25 ಫೀಟ್ ನೀರಿದೆ. ಈಗ ಮೇ ಹೋದರೂ ಕೂಡ ಒಂದು 20 ಫೀಟ್ ಮಿನಿಮಮ್ 20 ಇದ್ದೇ ಇರುತ್ತೆ, 25 ಬರ್ಬೋದು. ಇದು 25 ಫೀಟ್ ಇದೆ ನೋಡಿ. ಓವರಾಲ್ ನೋಡಿದರೆ 40 ಫೀಟ್ ಇದೆ ಮೇಲಿದು. ಮಳೆಗಾಲದಲ್ಲಿ ಫುಲ್ಲು ನೀರಿರುತ್ತೆ. ನಾನು ಅದೇ ಹೇಳಿದೆ, ಜುಮಾದಿ ಎಲ್ಲಿರುತ್ತೋ ಜುಮಾದಿ ದೈವ, ಅಲ್ಲಿ ನಿಮಗೆ ನೀರಿನ ಅಭಾವ ಇರಲ್ಲ ಅಂಥೇಳಿ. ಇದೊಂದು ಉದಾಹರಣೆ ಅಷ್ಟೇ. ಚೆನ್ನಾಗಿದೆ ಅಂದ್ಕೊಂಡಿದ್ದೇನೆ. ಸೊ ಮುಂದಿನ ದಿನಗಳಲ್ಲಿಂದ ಹೇಗೆ ಕಟ್ಟಿದ್ರು, ಎಷ್ಟು ಖರ್ಚಾಯಿತು, ನಾವೇನು ತಪ್ಪುಗಳನ್ನ ಮಾಡಿದ್ವಿ, ನೀವೇನು ತಪ್ಪುಗಳನ್ನು ಮಾಡಬಾರ್ದು ಅಂತ ಒಂದೊಂದನ್ನು ಒಂದು ವಿಡಿಯೋನ ಮಾಡ್ತೇನೆ. ಇದ್ರ ಉದ್ದೇಶ ಏನಂತ ಹೇಳಿದ್ರೆ, ಮಾಡೋ ಉದ್ದೇಶ, ನಾವು ಬೋರ್ವೆಲ್ಗಳನ್ನು ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಅದರಲ್ಲಿ ಫೈವ್ ಎಲಿಮೆಂಟ್ಸ್ ಸಿಗಲ್ಲ ನಿಮಗೆ. ಫೈವ್ ಎಲಿಮೆಂಟ್ಸ್ ಅಂದರೆ ಪಂಚಭೂತಗಳು ಸಿಗಲ್ಲ. ಈ ನೋಡಿ, ಈ ನೀರಲ್ಲಿ ನಿಮಗೆ ಸೂರ್ಯನ ಬೆಳಕಿದೆ, ಚಂದ್ರನ ಬೆಳಕು ಬೀಳುತ್ತೆ, ಓಕೆ, ಅದರೊಟ್ಟಿಗೆ ಗಾಳಿ ಇದೆ, ಮತ್ತು ಮೇಲ್ಗಡೆ ಇರೋದ್ರಿಂದ ಭೂಮಿದೊಂದು ಅಟ್ಯಾಚ್ಮೆಂಟ್ ಇದೆ. ಭೂಮಿ ಒಳಗಡೆ ಇರುತ್ತೆ, ಬಟ್ ಭೂಮಿ ತತ್ವ ಎಲ್ಲದರಲ್ಲಿ ಇರುತ್ತೆ, ಬಟ್ ಆಕಾಶ ತತ್ವ ಸಿಗಲ್ಲ ನಮಗೆ. ಬೋರಲ್ಲಿ ನೋಡಿದಾಗ ಕಪ್ಪಿರುತ್ತೆ ನೀರು ನಾರ್ಮಲಾಗಿ. ಎದಕ್ಕೆ ಕಪ್ಪಾಗುತ್ತಂದರೆ ಅಲ್ಲಿ ನಿಮಗೆ ಅಗ್ನಿ ಇರಲ್ಲ. ಅದಕ್ಕೆ ಅಗ್ನಿ ಅಂದರೆ ಸೂರ್ಯ, ಸೂರ್ಯನ ಬೆಳಕಿರಲ್ಲ, ಅದಕ್ಕೆ ಸನ್ ಚಾರ್ಜ್ ವಾಟರ್ ಅಂತ ಹೇಳ್ತಾರೆ. ಹಾಗೆಯೇ ಅದು ಕಪ್ಪಿರೋದ್ರಿಂದ ನೀವು ಅದನ್ನು ನಾರ್ಮಲ್ ಭೂಮಿಯಲ್ಲಿ ಬಿಟ್ಟಾಗ, ಮೇಲ್ಗಡೆ ಬಂದಾಗ ಆಮೇಲೆ ಬಣ್ಣ ಚೇಂಜ್ ಮಾಡುತ್ತೆ ಅದು. ಸೊ ಹಾಗಾಗಿ ಆ ನೀರಲ್ಲಿ ಅಷ್ಟು ನಿಮಗೆ ಫೈವ್ ಎಲಿಮೆಂಟ್ಸ್ಗಳು ಸಿಗಲ್ಲ. ಅದು ನ್ಯಾಚುರಲ್ ಅಲ್ಲ ಹಂಗೆ ತೆಗೆಯೋದು, ಬಟ್ ಇದು ನ್ಯಾಚುರಲ್ ನಿಮಗೆ. ಇದೇನಾಗುತ್ತೆ, ನಾ ಹೇಳಿದೆ ನಿಮಗೆ, ಈ ಒಂದು ನಮ್ಮ ಗುಡ್ಡ ಇದೆಯಲ್ಲ, ಆ ಗುಡ್ಡದಿಂದ ನೀರು ಹರ್ಕೊಂಬರುತ್ತೆ ಅಂಥೇಳಿ. ಹರ್ಕೊಂಡು ಬಂದು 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 ಅಲ್ಲಿ ಒಂದು ಪಕ್ಕದಲ್ಲೇ ಇದುಂಟು, ಹೊಳೆ ಉಂಟು, ಅಲ್ಲಿಂದ ಇಲ್ಲಿ ಹೀರ್ಕೊಳ್ಳೋದೆ ಅಂದರೆ ಈ ನೀರು ಬರ್ತಾ ಇದ್ದಾವೆ ಅಲ್ಲಿಂದ ಒಸರು. ಸೊ ಈ ಒಸರು ನೀರು ಏನಾಗುತ್ತೆ ಅಂದರೆ ಮೆಡಿಸಿನಲ್ ಥರ ವರ್ಕ್ ಆಗುತ್ತೆ. ಮೆಡಿಸಿನ್ ಅಂದರೆ ಈಗ ರೂಟಿಂದ ಬರುತ್ತಲ್ಲ, ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಯಾವ ಥರ ರೂಟ್ ಅಂತ ಹೇಳೋದು. ಆ ರೂಟಿಂದ ಬಂದಂಥ ನೀರಿದೆಯಲ್ಲ, ಅದು ಕಷಾಯ ಥರ ವರ್ಕ್ ಆಗುತ್ತೆ. ಕಷಾಯನ ಕುಡಿದಾಗ ಈ ನೀರನ್ನ ನೀವು ಕಂಟಿನ್ಯೂಸ್ ಆಗಿ ಒಂದು ತಿಂಗಳ ನೀರನ್ನ ಕುಡಿದ್ರೆ ಅಲ್ಕಲೈನು ಜಾಸ್ತಿ ಆಗುತ್ತೆ ಬಾಡಿಯಲ್ಲಿ. ಮತ್ತು ನೀವು ಈಗ ಸ್ವಲ್ಪ ಜನ ಸ್ಟಾರ್ಟ್ ಮಾಡಿದಾರೆ ನೋಡಿ, ಅಲ್ಕಲೈನ್ 1 ಲೀಟ್ರಿಗೆ 5,000 10,000 ಅಂತಾರೆ. ಅದು ಏನೋ ಎಂಥ ನೀರಂತ ನಂಗೆ ಗೊತ್ತಿಲ್ಲ, ಬ್ಲ್ಯಾಕ್ ಕಲರ್ ಇರುತ್ತೆ ನೀರದು, ಏನಾದ್ರು ಇರುತ್ತೆ, ಬಟ್ ಅಷ್ಟು ಖರ್ಚಂತೂ ಮಾಡ್ತಾರೆ. ಬಟ್ ಅಷ್ಟು ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಈ ನೀರನ್ನ ಕುಡಿದ್ಬಿಟ್ರೆ ಸಾಕು, ಎಂಥ ಸಮಸ್ಯೆಗಳಿದ್ರೂ ಕೂಡ ನಿಮಗೆ ಆಲ್ಮೋಸ್ಟ್ ಕೌಂಟ್ರ್ ಬರುತ್ತೆ. ಯಾಕಂದರೆ ನೀರಲ್ಲೇ ಮೆಡಿಸಿನ್ ಇದೆಯಲ್ಲ. ಇದು ಎದಕ್ಕೆ ಸ್ವಲ್ಪ ಮೇಲ್ಗಡೆ ಪಾಚಾಗಿದೆ ಅಂತ ಹೇಳಿದ್ರೆ, ನಾವು ಇದರಲ್ಲಿ ಮೀನು ಬಿಟ್ಟಿಲ್ಲ. ಇನ್ನೊಂದಂದರೆ ಮೊನ್ನೆ ಕ್ಲೀನ್ ಮಾಡಿದ್ದೆ ನಾವು, ಹಿಂದಿನ ಬಾರಿ ಒಂದು 15 ದಿವಸ ಆಯಿತು ಕ್ಲೀನ್ ಮಾಡಿ. ಈಗ ಇನ್ನೊಂದು ಪ್ರೊಸೆಸ್ ಇದೆ ಕ್ಲೀನ್ ಮಾಡಲಿಕ್ಕೆ. ಕ್ಲೀನ್ ಮಾಡೋದಿಲ್ಲ, ಇಲ್ಲಿ ಸ್ಟೆಪ್ಸ್ ಮಾಡ್ತಿದ್ದೇವೆ. ಅಂದರೆ ಬರೋರಿಗೆಲ್ಲ ಇಲ್ಲಿ ಸ್ಟೆಪ್ಸಲ್ಲಿ ಹೋಗಿ ನೀರು ತೊಗೊಳ್ಳಿಕ್ಕೆ ಮತ್ತು ಮೇಲೆ ಬರಲಿಕ್ಕೆ ಹೇಗಾದ್ರೂ ಪಂಪ್ ಇದೆ. ಸೊ ಯಾರಾದ್ರು ಬಂದರೆ ನೀರಲ್ಲಿ <laughs> ಬಿದ್ದರೆ ಕೂಡ ಹತ್ಕೊಂಬರಲಿ ಅಂತೇಳಿ ಮಾಡ್ತಾಯಿದ್ದಾವೆ. ಹತ್ತತ್ರ 6,000 ಕಲ್ಲು ಹಿಡಿದಿದೆ ನನಗೆ ಈ ಕಲ್ಲು ಮಾಡಲಿಕ್ಕೆ. ಈಗ ಅಲ್ಲಿ ಕಾಣ್ತಿದೆ ನೋಡಿ, ಅದಕ್ಕಿಂತ ಆಲ್ಮೋಸ್ಟ್ ಲಾಸ್ಟ್ ಎಂಡ್ ಇದೆಯಲ್ಲ, ಅಲ್ಲಿ ಮಟ ಬರುತ್ತೆ ನೀರು. ಅಲ್ಲೊಂದು ಹೊಟ್ಟೆ ಮಾಡಿದೆ ನೋಡಿ, ಹೊಟ್ಟೆ ಅಂದರೆ ತೂತು ಮಾಡಿದ್ದೇವೆ. ಆ ತೂತಿಂದ ನೀರು ಹೋಗುತ್ತೆ ಹೊರಗಡೆ. ಸೊ ಇಷ್ಟಿದೆ ನೋಡಿ, ಹೇಗಿದೆ ಇದ್ರ ಬಗ್ಗೆ ನಿಮ್ಮ ಕಮೆಂಟ್ಸಲ್ಲಿ ಹಾಕಿ. ಒಂಥರ ದೇವಸ್ಥಾನದ ಥರ ಆಗಿದೆ ಅದು. ಎಲ್ಲರೂ ಬಂದಾಗ ಅದೇ ಹೇಳ್ತಾರೆ, ಇಡೀ kervasheಲ್ಲೇ ಇಷ್ಟು ದೊಡ್ಡ ಕೆರೆ ಇರ್ಬೋದು, ಗೊತ್ತಿಲ್ಲ ನನಗೆ, ಬಟ್ ನನ್ನ ಪ್ರಕಾರ ಇಲ್ಲ. ಎಲ್ಲರೂ ಇಲ್ಲಿ kervashe ಜನರು ಬಂದಾಗ ನೋಡಿದಾಗ ಹೇಳೋದು ಒಂದೇ ಮಾತು, ಇಲ್ಲಿ ಇಷ್ಟು ನೀರನ್ನೆಲ್ಲ ನೋಡಿಲ್ಲ ಅಂತೇಳಿ. ಹಾಗೆಯೇ ನೋಡುವ ಏನಂತೇಳಿ. ಮತ್ತು ಇಲ್ಲಿ ಒಂದು ಶೆಟ್ಟಿ ಬೆಟ್ಟು ಅಂತುಂಟು, ಅಲ್ಲಿ ಸ್ವಲ್ಪ ಜನ ನೀರು ಕೇಳ್ತಾಯಿದ್ರು. ನಾನು ಹೇಳಿದ್ದೇನೆ ಯಾವಾಗಾದ್ರೂ ಬಂದು ನೀರನ್ನ ತೊಗೊಂಡು ಹೋಗ್ಬೋದು, ಇದಕ್ಕೆ ನೀರು ಉಚಿತ ಅಲ್ಲ, ಪ್ರಕೃತಿಯಿಂದ ಬರೋದ್ರಿಂದ ನಾವೇನಾದ್ರು ಹಣ ಕೊಡ್ತಾ ಇಲ್ಲ, ನೀವು ಕೂಡ ಹಣ ಕೊಡಲಾರ್ದೆ ತೊಗೊಂಡೋಗಿ ಅಂತೇಳಿ. ನೋಡುವ, ಇನ್ನೂ ಸ್ಟಾರ್ಟ್ ಆಗಿಲ್ಲ ತೊಗೊಂಡೋಗ್ಲಿಕ್ಕೆ, ಇನ್ನೊಂದು ಮುಂದಿನ ವಾರ ಅಥವಾ ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ ಬರ್ಬೋದು ಅಂತಿದ್ದಾರೆ. ಸೊ ಬಂದರೆ ನಾವು ಅವ್ರಿಗಷ್ಟೇ ಅಂತಲ್ಲ, kervashe ಸುತ್ತಮುತ್ತ ಯಾರು ನೀರು ಬೇಕಾದರೆ ಇಲ್ಲಿ ಬಂದು ತೊಗೊಂಡೋಗಿ. It is free, free of cost. ಪಂಚಭೂತಗಳು ಯಾವ ಥರ ನೀರಲ್ಲಿ ಇರುತ್ತೆ ಅಂತ ತಿನ್ಲಿಕ್ಕೆ ಒಂದು ವಿಡಿಯೋ ಮಾಡಿದಷ್ಟೇ ಅದನ್ನ. ಸೊ ಪಂಚಭೂತಗಳಿರುವ ನೀರನ್ನು ನೀವು ಕುಡಿದಾಗ ಸನ್ ಚಾರ್ಜ್, ಮೂನ್ ಚಾರ್ಜ್, ತುಂಬ ಚಾರ್ಜ್ಗಳಿದೆ. ಆ ಚಾರ್ಜ್ಗಳೆಲ್ಲ ಬೇಡ, ಬಾವಿ ನೀರನ್ನು ಕುಡೀರಿ. ನೋಡಿ, ಬಾವಿ ನೀರನ್ನ ನೀವು ಬಾಟ್ಲಲ್ಲಿ ಇಟ್ಟಾಗ ಪಾಚಿ ಬರುತ್ತೆ, ಎದಕ್ಕಂದ್ರೆ ಅದರಲ್ಲಿ ಪ್ರಾಣ ಇದೆ ಅಂಥೇಳಿ. ಅದೇ ನೀವು ಈ ಅಂಗಡಿಗಳಲ್ಲಿ ತೊಗೊಂಡಿದ್ದು ಬಾಟ್ಲಿಗಳಲ್ಲಿ ನೋಡಿ, ನಿಮಗೆ ಪ್ರಾಣ ಇರಲ್ಲ. ಪ್ರಾಣ ಯಾಕಿರಲ್ಲ ಅಂತ ಹೇಳಿದರೆ ಅದರಲ್ಲಿ ಏನು ಬದುಕಿಸುವಂಥ ಒಂದು ಶಕ್ತಿ ಇರಲ್ಲ, ಹಾಗಾಗಿ ಪಾಚಿ ಕಟ್ಟಲ್ಲ ಅದು. ಅದಕ್ಕೆ ಆಕ್ಸಿಜನ್ನು ಇರಲ್ಲ ಒಳಗಡೆ. ಅದು ಫುಲ್ ಪ್ಯಾಕ್ ಮಾಡಿ ಅದು ಉಸಿರುಗಟ್ಟಿ ಹಾಗೆ ಕೊಡ್ತಿರ್ತಾರೆ. ಅದನ್ನ ಕುಡಿದವರು ನಾವು ಏನು, ನಮ್ಮ ಉಸಿರು ಅಷ್ಟಕ್ಕಷ್ಟೇ. ಹಾಗಾಗಿ ಪ್ರಾಣ ಇರುವ ಪಾಚಿ ಬೆಳೆಯುವಂಥ ನೀರನ್ನು, ಚಾರ್ಜ್ ಆಗಿರೋ ವಾಟರ್ಗಳನ್ನು ಕುಡಿಬೇಕು ನಾವು ಅದನ್ನು. ಅದರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು. ನಮಸ್ಕಾರ.